ಶೇಷಾದ್ರಿನಿಲಯಾಯ ದೇವಾಯ ಕೇಶವಾಯ ನಾರಾಯಣಾಯ ಮಾಧವಾಯ ಗೋವಿಂದಾಯ ವಿಷ್ಣವೇ ಮಧುಸೂದನಾಯ ತ್ರಿವಿಕ್ರಮಾಯ ವಾಮನಾಯ ಶ್ರೀಧರಾಯ ಹೃಷೀಕೇಶವಾಯ ಪದ್ಮನಾಭಾಯ ದಾಮೋದರಾಯ ಸಂಕರ್ಷಣಾಯ ವಾಸುದೇವಾಯ ಪ್ರದ್ಯುಮ್ನಾಯ ಅನಿರುದ್ಧಾಯ ಪುರುಷೋತ್ತಮಾಯ ದೋಕ್ಷಾಯ ಜನಾರ್ದನಾಯ ಉಪೇಂದ್ರಾಯ ಹರಯೇ ಶ್ರೀಕೃಷ್ಣಾಯ ಭುವನಿಲಾ ಸಮೇತಾಯ ಕಲ್ಯಾಣ ನಿಧಯೇ ನಿಧಯೇ ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ ಮಂಗಳಾಶಾಸನಪರೈರ್ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈ ಸತ್ಕೃತಾಯಾಸ್ತು ಮಂಗಳಂ. ಆಂಜನೇಯ ವರದ ಗೋವಿಂದ, ಇಂದಿರಾರಮಣ ಗೋವಿಂದ. ಆಂಜನೇಯ ವರದ ಗೋವಿಂದ, ಇಂದಿರಾರಮಣ ಗೋವಿಂದ. ಓಕೆ, ಅಲ್ಲ, ಸ್ವಲ್ಪ ಅಮ್ಮ, ಒಂಚೂರು ಜಾಗ ಬಿಡಿ ಅಮ್ಮ, ಒಂಚೂರು ಜಾಗ ಬಿಡಿ.
ಶ್ರಾವಣ ಮಾಸದ ಎಲ್ಲರಿಗೂ ಶುಭಾಶಯಗಳು. ಕೊನೆಯ ಶನಿವಾರ ದಿನ ಇಂದು ವಿಶೇಷವಾಗಿ ಕಂದವಾರದಲ್ಲಿ ಮುತ್ತಿನ ಅಲಂಕಾರವನ್ನು ಶ್ರೀಹರಿಗೆ ನೋಡೋದಕ್ಕೆ ಎಲ್ಲ ಸುಮಾರು ಸಾವಿರಾರು ಭಕ್ತರು ಆಗಮಿಸ್ತಿದ್ದಾರೆ. ಎಲ್ಲರಿಗೂ ಕೂಡ ದೇವರು ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ. ಹೆಚ್ಚಿನ ರೀತಿಯಲ್ಲಿ ಇಲ್ಲಿನ ಒಂದು ದೇವಸ್ಥಾನ ಅಭಿವೃದ್ಧಿಗೆ ಎಲ್ಲರೂ ಸಹಕಾರ ಕೊಟ್ಟು ಮುಂದಿನ ದಿನಗಳಲ್ಲಿ ಇಲ್ಲಿ ಒಂದು ಕುಟುಂಬ ಸಮೇತ ದೇವಸ್ಥಾನಕ್ಕೆ ಬಂದು ಎಲ್ಲರೂ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನಾನು ಆಶಿಸ್ತೇನೆ.
ಹೆಸರು?
ನನ್ನ ಹೆಸರು SRS Devaraj ಅಂತ.
ಅಕ್ಷತ್.
ಆಯ ಕಲ್ಯಾಣ ನಿಧಯೇ ನಿಧಯೇರ್ತಿನಾಂ ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಇಂದು ಶ್ರೀ ಕಂದವಾರ ಬಾಗಿಲು ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಕೊನೆಯ ಶ್ರಾವಣ ಶನಿವಾರ, ಅಂದರೆ ಐದನೇ ಶ್ರಾವಣ ಶನಿವಾರ. ಇವತ್ತು ವಿಶೇಷ ಏನಂದರೆ, ಇಂದು ಅಮಾವಾಸ್ಯೆಯಂದು ಕೊನೆಯ ಶ್ರಾವಣ ಶನಿವಾರ ಬಂದಿದೆ. ಹಿಂದಿನ ದಿವಸ ಸ್ವಾಮಿಗೆ ಬೆಳಗ್ಗೆ 6 ಗಂಟೆಗೆ ಅಭಿಷೇಕ, 7 ಗಂಟೆಗೆ ಒಂದು ಮಹಾಮಂಗಳಾರತಿ, 9 ಗಂಟೆಗೆ ಒಂದು ಮಹಾಮಂಗಳಾರತಿ ಮುಗಿದಿದೆ. ಇನ್ನು ಮುಂದೆ 12 ಗಂಟೆಗೆ ಮತ್ತು 3 ಗಂಟೆಗೆ ಮತ್ತು ಇನ್ನೊಂದು ಕೊನೆಯದು 6 ಗಂಟೆಗೆ ಪಂಚಕಾಲ ಆರಾಧನೆ ಅನ್ನುವಂಥದ್ದು ನಡೆಯುತ್ತೆ. ಸ್ವಾಮಿಗೆ ಬೆಳಗ್ಗೆಯಿಂದ ಹಲವಾರು ಭಕ್ತಾದಿಗಳು ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಇನ್ನೂ ಹಲವಾರು ಜನಸಾಗರಗಳು ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ. ಹಾಗೆ ಇಲ್ಲಿ ಶ್ರೀ ಭೂನೀಳಾ ಸಮೇತ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ಈ ನೂತನವಾಗಿ ಭೂವರಾಹಸ್ವಾಮಿ ದೇವಾಲಯ ಮತ್ತು ಕಲ್ಯಾಣೋತ್ಸವ ಭವನವನ್ನು ನಿರ್ಮಾಣಿಸುತ್ತಾ ಇದ್ದೇವೆ, ಹೊಸದಾಗಿ ನಿರ್ಮಾಣಿಸ್ತಾ ಇದ್ದೇವೆ. ಎಲ್ಲರೂ ತಮ್ಮ ತನು ಮನ ಧನವನ್ನೆಲ್ಲ ನೀಡಿ ಸ್ವಾಮಿಗೆ ಕೃಪೆಯಾಗಿ ಪಾತ್ರರಾಗಬೇಕೆಂದು ವಿನಂತಿ. ದೇವಾಲಯಕ್ಕೆ ಒಂದು ಒಳ್ಳೆಯದು ಮಾಡಿದರೆ ನಿಮಗೆ, ನಿಮ್ಮ ಕುಟುಂಬದವರಿಗೆಲ್ಲರಿಗೂ ಒಳ್ಳೆಯದಾಗುತ್ತೆ ಎಂದು ನಮ್ಮ ಈ ಮಿತಿ. ನಾನು ಶ್ರೀ ಕಂದವಾರ ಬಾಗಿಲು ವೆಂಕಟೇಶ್ವರ ಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕ ವಿಷ್ಣು ಶರ್ಮ. ಇದು ಸ್ವಾಮಿಯವರಿಗೆ ಮುತ್ತಂಗಿ ಅಲಂಕಾರ, ಅಂದರೆ ಮುತ್ತಿನ ಅಲಂಕಾರವನ್ನು ಆಗಿದೆ. ಹಿಂದಿನ ಸೇವಾಕರ್ತರು ಕೂಡುಗ್ಲಟ್ಟಿಯಿಂದ ಅವರು ಸೇವಾಕರ್ತರು ಎಲ್ಲ ಹೂವು ಎಲ್ಲವನ್ನು ಕೊಟ್ಟು ಸ್ವಾಮಿಗೆ ಅಲಂಕಾರವನ್ನು ಮಾಡಿಸಿದ್ದಾರೆ. ಹಿಂದಿನ ದಿವಸ ಸಹಸ್ರಾರು ಜನ ಬಂದು ಸ್ವಾಮಿಗೆ ಕೃಪೆಗೆ ಪಾತ್ರರಾಗಿದ್ದಾರೆ. ಇನ್ನ ಜನಸಾಗರ ಬಂದು ಸ್ವಾಮಿಗೆ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ.